ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಜಯ್. ಸೊ ಇವತ್ತು ಹೊಸ ಕಂಟೆಂಟು, ಹೊಸ ವೀಡಿಯೋ. ಏನಪ್ಪ ಅಂದರೆ ನೀವು ಮೋಸ್ಟ್ಲಿ ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲಿ ಯಾರೂ ಮಾಡಿರಲ್ವೇನೋ, ನನ್ನ ಟ್ಯಾಗ್ಲೈನ್ ಇದು. ಸೊ ಬನ್ನಿ, ಹೊಸ ಥರ ಕಂಟೆಂಟು ಅಂದರೆ ಯಾರ್ಯಾರು ಸ್ಮೋಕ್ ಮಾಡ್ತೀರಾ ಅವ್ರು ಮಾತ್ರ ಈ ವಿಡಿಯೋ ನೋಡಿ. ಸ್ಮೋಕ್ ಮಾಡದಿರೋರು ನೋಡ್ಬೋದು, ಯಾಕಂದರೆ ನೀವು ಅವ್ರಿಗೆ ಹೆಲ್ಪ್ ಮಾಡ್ಬೋದು ಕ್ವಿಟ್ ಮಾಡೋಕ್ಕೆ ಸ್ಮೋಕ್ನ, ಇಲ್ಲ ಅವ್ರನ್ನ ಸಿಗರೇಟ್ ಸೇದೋದು ಬಿಡಿಸ್ಬೋದು, ಇಲ್ಲ ಸ್ವ ಸೇದೋರು ಬಿಡ್ಬೋದೇನೋ ಅಂತ ಟ್ರೈ ಮಾಡ್ಬೋದೇನೋ. ಸೊ ನೋಡೋಣ ಬನ್ನಿ. ಇವತ್ತು ಸಿಗರೇಟ್ ಬಾಕ್ಸ್ ಮೇಲೆ ಒಂದು ನಂಬರ್ ಇರುತ್ತೆ, ನೀವು ಯಾರು ಎಷ್ಟು ಜನ ಅಬ್ಸರ್ವ್ ಮಾಡಿದಿರೋ ಗೊತ್ತಿಲ್ಲ. ಸೊ ನಾನು ಅಬ್ಸರ್ವ್ ಮಾಡಿದ್ದೀವಿ, ಎಲ್ಲರೂ ಅಬ್ಸರ್ವ್ ಮಾಡಿರ್ತಾರೆ, ಬಟ್ ಯಾರು ಫೋನ್ ಮಾಡಿರಲ್ಲ ಅದಕ್ಕೋಗಿ. ಸೊ ಇವತ್ತು ನಾನು ಆ ಫೋನ್ ನಂಬರ್ಗೆ ಫೋನ್ ಮಾಡ್ತೀನಿ. ಸೊ ಅಲ್ಲಿ ಈ ಸಿಗರೇಟ್ ಬಾಕ್ಸ್ ಮೇಲೆ ಕ್ವಿಟ್ ಸ್ಮೋಕಿಂಗ್ ಅಂತ ಇರುತ್ತೆ ನೋಡಿ, ಕಾಣಿಸ್ತಿದ್ಯಾ? Quit smoking. So ಈ ಈ ನಂಬರ್ಗೆ ಫೋನ್ ಮಾಡಿದ್ರೆ ಏನೋ ಸಿಗರೇಟ್ ಬಿಡಿಸ್ಬೋದಾ ಅವರು? ನೋಡೋಣ, ಹೊಸ ಟ್ರೈ ಟ್ರೈ ಮಾಡೋಣ ಒಂಥರ. ಯಾರೂ ಟ್ರೈ ಮಾಡಿಲ್ಲ ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲಿ, ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಈ ಥರ ಹೊಸ ಹೊಸ ಕಂಟೆಂಟು ಮತ್ತು ಯಾರು ಮಾಡಿದಿರೋ ಕಂಟೆಂಟ್ಗಳು ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ. ಸೊ ಫ್ರೆಂಡ್ಸ್ ಬನ್ನಿ, ಇವಾಗ ನಾನು ಫೋನ್ ಮಾಡ್ತೀನಿ ಈ ನಂಬರ್ಗೆ, ನೋಡೋಣ ಏನು ಹೇಳ್ತಾರೆ, ಏನು ಮಾತಾಡ್ತಾರೆ. ಸೊ ಯಾರು ಟ್ರೈ ಮಾಡಿರಲ್ಲ ಇದನ್ನ. ಸೊ ಬನ್ನಿ, one eight double zero one one two three five six. So ಈ ನಂಬರ್ ಹಾಕಿದ್ದೀನಿ ನೋಡಿ, ಈ ನಂಬರು. ಸೊ ಬನ್ನಿ ಟ್ರೈ ಮಾಡೋಣ, ನೋಡೋಣ. ಕ್ವಿಟ್ ಟುಡೇ ಕಾಲ್ ಅಂತ ಹೇಳಿದ್ದಾರೆ. ಸೊ ನೋಡೋಣ ಬನ್ನಿ ಏನಂತಾರೆ ಅಂತ. ಸೊ ಒಂದು ನಿಮಿಷ, ನೀವು ವಾಯ್ಸು ಕೇಳಿಸೋ ಥರ ಮಾಡಿಬಿಡ್ತೀನಿ. ಸೊ ಫೋನ್ ಮಾಡ್ತಾಯಿದ್ದೀನಿ, ದಯವಿಟ್ಟು tobacco health line
National tobacco quit line. ಕನ್ನಡಕ್ಕಾಗಿ ಒಂದನ್ನು ಒತ್ತಿ.
தமிழுக்கு எண் இரண்டை அழுத்தவும்.
ಕನ್ನಡಕ್ಕಾಗಿ ಒಂದನ್ನು ಒತ್ತಿದ್ದೀನಿ ಒತ್ತಿದ್ದೀನಿ. ಫೋನ್ ರಿಂಗ್ ಆಗ್ತಾಯಿದೆ, ನೋಡೋಣ ಏನು ಹೇಳ್ತಾರೆ ಅಂತ. ಸೊ ದಯವಿಟ್ಟು ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ರಿಂಗ್ ಆಗ್ತಾಯಿದೆ.
Hello,
Hello hello
National Tobacco Quit line sir. Hello,
hello sir, ಕೇಳಿಸ್ತಿದ್ಯಾ?
ಕೇಳ್ತದೆ ಹೇಳಿ.
ಹಾಂ ಸರ್, ಇದು ಟೊಬ್ಯಾಕೊ ಕ್ವಿಟ್ ಅಂತ ಐತಿಯಲ್ಲ ಸರ್, ಅದಕ್ಕೆ ನಂಬರ್ಗೆ ಫೋನ್ ಮಾಡಿದೆ
ಸರ್. ಡಿಸ್ಟರ್ಬ್ ಆಗ್ತದೆ, ಯಾರೋ ಒಬ್ಬರು ಮಾತಾಡಿ, ನಿಮ್ಮ ಪಕ್ಕದಲ್ಲಿ ಯಾರೋ ಮಾತಾಡಿ.
ಸರ್. ಅದೇ ಈಗ ಟೊಬ್ಯಾಕೊ ಇದ್ರದ್ದು ಕ್ವಿಟ್ ಟೊಬ್ಯಾಕೊ ಅಂತ ಇತ್ತಲ್ಲ, ಅದಕ್ಕೆ ಫೋನ್ ಮಾಡಿದೆ.
ಹಾಂ ಹೇಳಿ
ಹಾಂ, ಈಗ ಅದೇ ಈಗ ಏನು ಅಂದರೆ ಕ್ವಿಟ್ ಟೊಬ್ಯಾಕೊ ಅಂದರೆ ನೀವು ಈ ಕಡೆ ನಿಮ್ಮ ಕಡೆಯಿಂದ ಏನಾದ್ರು ಸಜೆಷನ್ಸ್ ಇದೆಯಾ ಇಲ್ಲ ಏನು ಅರ್ಥ ಆಗಿಲ್ಲ ನನಗೆ.
ಸರ್. ನಾವು ಇದು ಕಾಲ್ ಮಾಡಿರೋದು ಸೆಂಟ್ರಲ್ ಗೌರ್ಮೆಂಟ್ ಹಾಸ್ಪಿಟಲ್,
ಓಕೆ
ಸರಿನಾ? ನಾವು ಇದರಲ್ಲಿ ಕೌನ್ಸ್ಲಿಂಗ್ ಕೊಡ್ತೀವಿ.
ಓಕೆ,
ಓಕೆ, ನೀವೇ ಎಫೆಕ್ಟ್ ನಮ್ಮ ಕಡೆಯಿಂದ ನಾವು ಎಷ್ಟಾಗುತ್ತೋ ಅಷ್ಟು ನಾವು ಕೌನ್ಸ್ಲಿಂಗ್ ಕೊಡ್ತೀವಿ, ಗೈಡೆನ್ಸ್ ಕೊಡ್ತೀವಿ.
ಕೌನ್ಸ್ಲಿಂಗು. ಸೊ ನಾವೆಲ್ಲರೂ ಬರಬೇಕಾ ಕೌನ್ಸ್ಲಿಂಗ್ ತೊಗೊಳಕ್ಕೆ, ಇಲ್ಲ ಯಾವ ಥರ?
ಇದು ನಾವು ಫೋನಲ್ಲೇ ಕೊಡ್ತೀವಿ
ಓಕೆ,
ಕೌನ್ಸ್ಲಿಂಗ್. ಇನ್ ಕೇಸ್ ನಿಮ್ಗೆ ಏನಾದರೂ ಮೆಡಿಸಿನ್ಸ್ ಬೇಕು, ನನಗೆ ಡಾಕ್ಟ್ರ್ ಹತ್ರ ತೋರಿಸ್ಬೇಕಂದ್ರೆ ನೀವು ಪಕ್ಕದಲ್ಲಿ ಇರೋ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗಿ,
ಹ್ಞೂ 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 ಓಕೆ.
ಟಿ ಸಿ ಸಿ ಅಂತ ಇರುತ್ತೆ, ಕೇಳಿ ಪಕ್ಕದಲ್ಲೇ.
ಸ್ವಲ್ಪ ಜೋರಾಗಿ ಮಾತಾಡ್ತೀರಾ ಸರ್, ಕೇಳಿಸ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ, ಇವಾಗ
ಹಾಂ, ಸ್ವಲ್ಪ ಜೋರಾಗಿ. ಹಾಂ, ಕೇಳಿಸ್ತಾ ಇಲ್ಲ. ಹಾಂ, ಇವಾಗ ಹೇಳಿ.
ಹಲೋ,
ಹಾಂ, ಹೇಳಿ ಹೇಳಿ ಸರ್, ಕೇಳಿಸ್ತಾ ಇದೆ. ಹಾಂ ಸರ್, ಹಾಂ ಕೇಳಿಸ್ತಿದೆ ಕೇಳಿಸ್ತಿದೆ ಹೇಳಿ.
ಕೇಳ್ತಾ ಇದೆಯಾ? ಹಾಂ, ಓಕೆ ಓಕೆ.
ಹಾಂ,
ಸೊ ನಿಮಗೆ ಡಾಕ್ಟರ್ ಮೀಟ್ ಮಾಡ್ಬೇಕಂದ್ರೆ, ಡಾಕ್ಟರ್ ಕನ್ಸಲ್ಟೆನ್ಸಿ ಬೇಕಂದರೆ ನೀವು ಹೋಗಿ ಹಾಸ್ಪಿಟ್ಲ್ ಹೋಗಿ ಮೀಟ್ ಮಾಡಬೇಕು. ನಾವು ಫೋನಲ್ಲೇ ಕೌನ್ಸಿಲಿಂಗ್ ಕೊಡ್ತೀವಿ.
ಫೋನಲ್ಲಿ ಕೌನ್ಸ್ಲಿಂಗ್ ಕೊಡ್ತೀರಾ? Okay okay. ಈಗ ನೀವು ಕೌನ್ಸ್ಲಿಂಗ್ ಕೊಡ್ತೀರಾ ಇಲ್ಲ ಯಾವ ಥರ ಅದು?
ಹಾಂ, ಕೌನ್ಸಿಲಿಂಗ್ ಕೊಡ್ತೀವಿ. ನಾವೇ ಕೊಡ್ತೀವಿ, ನಾವೇ ಕೊಡ್ತೀವಿ.
ನೀವೇ ಕೊಡ್ತೀರಾ? ಕೌನ್ಸ್ಲಿಂಗ್ ಕೊಟ್ಟು ಅದನ್ನ ನಾವು ಬಿಡೋ ಥರ ಪ್ರಯತ್ನ ಪಡಿಸಿ ಆಮೇಲೆ ನೀವು ಹಾಸ್ಪಿಟ್ಲ್ ಏನಾರು ಇದ್ದರೆ ಅದನ್ನ ಇದು ಮಾಡೋದಾ? ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಇದು ಮಾಡಬೇಕಾ?
ಇಲ್ಲ ಇಲ್ಲ, ನೀವು ಹೇಳಿದ್ರಲ್ಲ ಏನಾದ್ರು ಮೆಡಿಸಿನ್ಸ್ ಏನಾದರೂ ಕೊಡ್ತೀರಾ, ಟ್ಯಾಬ್ಲೆಟ್ಸ್ ಏನಾದರೂ ಕೊಡ್ತೀರಾ ಅಂತ.
ಹಾಂ,
ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಿಮ್ಗೆ ಏನಾದರೂ ಟ್ಯಾಬ್ಲೆಟ್ಸ್ ಬೇಕು, ನಾನು ಚೆಕ್ ಮಾಡ್ಕೋಬೇಕಂದ್ರೆ ನೀವು ಹಾಸ್ಪಿಟ್ಲ್ ಹೋಗ್ಬೇಕಾಗಿರುತ್ತೆ.
ಓಕೆ ಓಕೆ. ಹಾಸ್ಪಿಟ್ಲಿಗೆ ಹೋದರೆ ಅವಾಗ ಟ್ಯಾಬ್ಲೆಟ್ಸ್ ಕೊಟ್ಟು ಇದು ಮಾಡ್ತಾರೆ ಬಿಡೋ ಥರ.
ಏನಾದರೂ ಮೆಡಿ ಏನಾದರೂ ಇನ್ಫೆಕ್ಷನ್ ಆಗಿದ್ರೆ ಅದಕ್ಕೆ ಏನಾದರೂ ಮೆಡಿಸಿನ್ಸ್ ಕೊಡ್ತಾರೆ, ನಾವು ಮೆಡಿಸಿನ್ಸ್ ಕೊಡೋಕ್ಕಾಗಲ್ಲ.
ಓಕೆ ಓಕೆ. ಲಂಗ್ ಇನ್ಫೆಕ್ಷನ್ ಆಗಿದ್ರೆ ಮೆಡಿಸಿನ್ಸ್ ಕೊಡೋದು.
ಹ್ಞೂ
ಹಾಂ ಹಾಂ ಹಾಂ, ಓಕೆ ಓಕೆ ಸರ್. ಅದಕ್ಕೆ ನಾನು ಟ್ರೈ ಮಾಡಿದೆ ಫೋನ್ ಮಾಡೋಕ್ಕೆ. ಸೊ ಆ ಥರ ಇದ್ರೆ ಕೌನ್ಸ್ಲಿಂಗ್ ಅಂದರೆ ನೀವು ಯಾವ ಥರ ಕೌನ್ಸ್ಲಿಂಗ್ ಕೊಡ್ತೀರಾ?
ಓಕೆ ಓಕೆ. ಫಸ್ಟು ನಮಗೆ ಒಂದು ಸ್ಕೇಲಿಂಗ್ ಇದೆ, ಅಸೆಸ್ಮೆಂಟ್ ಅಸೆಸ್ಮೆಂಟ್ ಸ್ಕೇಲಿಂಗ್.
ಹ್ಞೂ ಹಾಂ,
ನಾನು ನಿಮ್ಮನ್ನು ಕ್ವಶನ್ ಕೇಳ್ತೀವಿ, ಕ್ವಶನ್ಗೆ ನೀವು ಆನ್ಸರ್ ಮಾಡುವಾಗ ಆನ್ಸರ್ ಇಟ್ಕೊಂಡು ಅದ್ರ ಬೇಸ್ ನಮಗೆ ಒಂದು ಸ್ಕೋರ್ ಸಿಗುತ್ತೆ. ಸ್ಕೋರ್ ಬೇಸ್ ಮಾಡಿ ನಿಮಗೆ ಕೌನ್ಸಿಲಿಂಗ್ ಕೊಡ್ತೀವಿ. ನಿಮಗೆ ಎಷ್ಟು ಸಿವಿಯರಿಟಿ ಇದೆ, ಎಷ್ಟು ಕ್ರೇವಿಂಗ್ಸ್ ಇದೆ ಅಂತ ನಮಗೆ ಗೊತ್ತಾಗುತ್ತೆ.
ಓಕೆ ಓಕೆ ಓಕೆ. ಹೇಳಿ ಸರ್, ಕ್ವಶನ್ಸ್ ಕೇಳಿ ಸರ್, ನಾನು ಹೇಳ್ತೀನಿ.
ಸೊ ಇದಕ್ಕೆ ನಾವು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಆಗುತ್ತೆ, ಸರಿನಾ?
ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಆಗುತ್ತಾ?
ಹೌದೌದು. ನೀವು
ಯೂಟ್ಯೂಬ್ ಕಂಟೆಂಟ್ಗೋಸ್ಕರ ಈ ವಿಡಿಯೋ ಮಾಡ್ತಾರದು. ಸೊ ಜನರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ, ಸೊ ಅದಕ್ಕೆ ಅಂದ್ಬಿಟ್ಟೆ ನಾವು ಇದನ್ನ ಕ್ರಿಯೇಟ್ ಮಾಡಿ ಮಾಡ್ತಾ ಇರೋದು.
ಓಕೆ,
ಸೊ ಅದಕ್ಕೆ ನಾನು ಫೋನ್ ಮಾಡಿ ಈಗ ನಿಮ್ಮ ಕಡೆಯಿಂದ ಏನೇನು ಬರುತ್ತೆ ಕ್ವಶನ್ಗಳು ಅಂತ ಕೇಳಿ, ಸೊ ಜನರಿಗೊಂದು ಅವೇರ್ನೆಸ್ ಮಾಡೋ ಥರ. ನಾವೇನು ಮಾಡಲ್ಲ, ಬಟ್ ಒಂದು ವೀಡಿಯೋ ಮಾಡಿದ್ರೆ ಒಂದು ಅವೇರ್ನೆಸ್ ಜನರಿಗೆ ಸಿಗುತ್ತೆ ಒಂದು ಅಂತ ಅನ್ನೋ ಥರ ಮಾಡಿದ್ದು.
ನಿಮಗೆ ಇನ್ನೂ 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 ಪ್ರಾಪರಾಗಿ ನಿಮಗೆ ಕ್ವಶನ್ಸ್ ಬೇಕಂದರೆ ಸ್ವಲ್ಪ ವೆಯ್ಟ್ ಮಾಡಿ, ಲೈನಲ್ಲಿ ಇರಿ ಒಂದು ನಿಮಿಷ, ಕ್ಲಾರಿಫಿಕೇಷನ್ಗೋಸ್ಕರ.
ಓಕೆ, ಒಂದು ನೀವು ಫು ನಲ್ವತ್ತು ನಿಮಿಷದ ಕ್ವಶನ್ಸ್ ಬೇಡ ಅಂದ್ರೆ ಒಂದು ಒಂದು ಸಿಂಪಲಾಗಿ ಒಂದು ಐದಾರು ಕ್ವಶನ್ಸ್, ಬೇಸಿಕ್ ಕ್ವಶನ್ಸ್ ಕೇಳಿದ್ರು ಹೇಳಿದ್ರೆ ನಾನು ಕೇಳ್ತೀನಿ, ಅದು ಸ್ವಲ್ಪ ಜನಕ್ಕೆ ಗೊತ್ತಾಗುತ್ತೆ ಅಂತ.
ಹಾಂ, ಓಕೆ.
ಬೇಸಿಕ್ ಒಂದು five ten questions, five eight questions.
hello,
ಏನು ನಾನು ಆನ್ಸರ್ ಮಾಡಬೇಕು ಅಂತಲ್ಲ, ಬಟ್ ನೀವು ಕೇಳಿದ್ರೆ ಜನರಿಗೆ ಗೊತ್ತಾಗುತ್ತೆ ಅವರು ಯಾವ ಲೆವೆಲ್ಗಿದ್ದಾರೆ ಅನ್ನೋ ಥರ.
ಸರಿ ಸರ್, ಸರಿ. ಆ್ಯಕ್ಚುಲಿ ಸರಿ ಸರ್, ಸ್ವಲ್ಪ ಲೈನಲ್ಲೇ ಇದ್ದೀರಾ ಒಂದು ಫೈವ್ ಮಿನಿಟ್ಸ್?
ಹಾಂ, ಲೈನಲ್ಲೇ ಇರ್ತೀನಿ, ಮಾಡಿ. ಸೊ ಫ್ರೆಂಡ್ಸ್ ವೆಯ್ಟ್ ಮಾಡಿಸ್ತವ್ರೆ, ಸೊ ನೋಡೋಣ ಏನಂತಾರೆ. ಒಂದು ಐದತ್ತು ಕ್ವಶನ್ಸ್ ಕೇಳಿದ್ದೀನಿ, ನೋಡೋಣ ಅವ್ರೇನು ಹೇಳಿ ಇದು ಮಾಡ್ತಾರೆ ಅಂತ.
ಹೇಳಿ.
ತಂಬಾಕು ಅಭ್ಯಾಸ ಇರುತ್ತಲ್ವ, ಸೊ ಅಂಥವ್ರು ಬಿಡಬೇಕಂತ ಪ್ರಯತ್ನ ಮಾಡ್ತಾ ಇರ್ತಾರಲ್ವ, ಸೊ ಅವ್ರಿಗೆ ಬಿಡ್ಲಿಕ್ಕೆ ಆಗ್ತಾ ಇರೋದಿಲ್ಲ.
ಓಕೆ. ಓಕೆ. ಓಕೆ.
ಸೊ ಅವ್ರು ಅಡಿಕ್ಷನ್ ಸೆಂಟ್ರಿಗೆ ಹೋಗ್ಬೇಕಾಗತ್ತೆ, ಸೊ ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು. ಹ್ಞೂ ಹ್ಞೂ.
ಇದೇನಂತಂದರೆ ಫೋನಲ್ಲೇ ಕೌನ್ಸ್ಲಿಂಗ್ ಮಾಡ್ತಕ್ಕಂಥದ್ದು, ಯಾವ ರೀತಿ ಬಿಡ್ಬೋದು, ಸರಿನಾ, ಬಿಟ್ಟಾಗ ಅವ್ರಿಗೆ ಏನು ಪ್ರಾಬ್ಲಮ್ ಆಗುತ್ತೆ, ಮತ್ತು ಅದನ್ನ ಬಿಡ್ತಾ ಬಿಡ್ತಾ ಅವ್ರಿಗೆ ಅಂದರೆ ಟೋಟಲ್ ಇದ್ರ ಉದ್ದೇಶ ಏನಂತಂದರೆ ಟೆಲಿಫೋನಿಕ್ ಕೌನ್ಸ್ಲಿಂಗ್ ಸರ್ವಿಸ್ ಇದು.
ಓಕೆ. ಹ್ಞೂ.
ಇಲ್ಲಿ phone.
ಯಾರಾದರೂ ಅಭ್ಯಾಸ ಬಿಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅವ್ರು ಕಾಲ್ ಮಾಡಿದ್ರೆ ಅವ್ರು ಯಾವ ರೀತಿ ಬಿಡಬೇಕಂತೇಳಿ ನಾವಿಲ್ಲಿ ಫೋನಲ್ಲೇ ಕೌನ್ಸ್ಲಿಂಗ್ ಮಾಡ್ತೀವಿ,
ಓಕೆ, ಎಸ್, ಓಕೆ, ಹಾಂ,
ಸರಿನಾ? ಮತ್ತು ಕೌನ್ಸ್ಲಿಂಗ್ ಮಾಡಿ ಆದಮೇಲೆ ಅವ್ರು ಬಿಡೋವರೆಗೂ, ಬಿಟ್ಟಿದ್ದಾದಮೇಲೂ ಸಹ ಒನ್ ಇಯರ್ವರೆಗೂ ಫಾಲೋ ಅಪ್ ಮಾಡ್ತೇವೆ ನಾವು.
ಓಕೆ
ಅಂದರೆ ನಮಗೆ ವೀಕ್ಲಿ ಕಾಲ್ಸ್ ಇರುತ್ತೆ, ವೀಕ್ಲಿ ಒಂದು ಕಾಲ್ ಇರುತ್ತೆ, ಮಂತ್ಲಿ ಒಂದು ಕಾಲ್ ಇರುತ್ತೆ, ಆಮೇಲೆ ತ್ರೀ ಮಂತ್ಸ್ಗೆ ಒಂದು ಕಾಲ್, ಸಿಕ್ಸ್ ಮಂತ್ಸ್ಗೆ ಒಂದು ಕಾಲ್, ನೈನ್ ಮಂತ್ಸ್ಗೆ ಒಂದು ಕಾಲ್, ಇಯರ್ಲಿ ಒಂದು ಕಾಲ್ ಅಂತೇಳಿ.
okay
so ಅವ್ನ ಫಾಲೋ ಅಪ್ ಮಾಡ್ತಾ ಇರ್ತೇವೆ ನಾವು. ಸೊ ಅಭ್ಯಾಸ ಬಿಡೋವರೆಗೂ, ಬಿಟ್ಟಿದ್ದಾದಮೇಲೆ ಅವ್ರಿಗೆ ಏನಾದರೂ ಆರೋಗ್ಯದಲ್ಲಿ ಪ್ರಾಬ್ಲಮ್ಸ್ ಆಗ್ತಾದೆ ಬಿಟ್ಟಾಗಿಂದ ನಾವು ಕಂಪ್ಲೀಟಾಗಿ ಫಾಲೋ ಅಪ್ ಮಾಡ್ತೀವಿ.
ಓಕೆ
ಕಂಪ್ಲೀಟಾಗಿ ಇದು ಒಂದು ಯಾರಾದರೂ ಅಭ್ಯಾಸ ಬಿಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರೆ ಅವ್ರಿಗೆ ಯಾವ ರೀತಿ ಬಿಡಬೇಕಂತ ಹೇಳಿ ಫೋನಲ್ಲೇ ಕೌನ್ಸ್ಲಿಂಗ್ ಮಾಡಿ ಬಿಡಿಸ್ತಕ್ಕಂಥ ಒಂದು ಸರ್ವಿಸ್ ಇದು. ಇದು ಸೆಂಟ್ರಲ್ ಗೌರ್ಮೆಂಟ್ ಸರ್ವಿಸ್ ಇದು.
okay sir, okay, thank you. ಹಾಂ, ಹೇಳಿ. ಹ್ಞೂ
ಎಸ್, ಅಷ್ಟೇ ಸರ್.
ಕ್ವಶನ್ಸ್ ಏನಾದರೂ ಕ್ವಶನ್ಸ್ಗಳು ಏನಾರು ಕೇಳ್ತೀವಿ ಅಂದ್ರಲ್ಲ, ಈಗ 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 ನಾನೀಗ ಟೊಬ್ಯಾಕೊ ಈಗ ತೊಗೊಳ್ಳೋರು ಅಂದ್ಕೊಳ್ಳಿ, ಸೊ ಬೇಸಿಕ್ ಸ್ಟಾರ್ಟಿಂಗಿಂದ ಯಾವ ಕ್ವಶನ್ಸ್ ಕೇಳ್ತೀರಾ, ಯಾವ ಥರ ಕೇಳ್ತೀರಾ?
ಹ್ಞೂ ಅದು ಅದಕ್ಕೆ ಅಂತ ಪ್ರೋಟೋಕಾಲ್ ಇರುತ್ತೆ ಸರ್. ಕೌನ್ಸ್ಲಿಂಗ್ ಅಂತಂದರೆ ಕ್ವಶನ್ಸ್ ಕೇಳೋದಂಥದ್ದಲ್ಲ, ವ್ಯಕ್ತಿ ಬಗ್ಗೆ ತಿಳ್ಕೊಬೇಕು.
ಹಾಂ, okay okay okay
ಕ್ವಶನ್ಸ್ ಏನಕ್ಕೆ ಕೇಳ್ತೀವಿ ಅಂತಂದರೆ ಅವ್ರ ಅಭ್ಯಾಸದ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಅವ್ರ ಮೈಂಡ್ ಸೆಟ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಅವ್ರು ಯಾವ ಕಾರಣಕ್ಕೆ ಯೂಸ್ ಮಾಡ್ತಾ ಇದ್ದಾರೆ, ಅವ್ರ ಪ್ಲಸ್ ಏನು ಮೈನಸ್ ಏನು ಅಂತ ಅವ್ರ ಮನೋಭಾವಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಶ್ನೆಗಳು ಕೇಳ್ತೀವಿ ನಾವು. ಆ ಪ್ರಶ್ನೆಗಳಲ್ಲಿ ಅವ್ರ ಹೆಲ್ತ್ ಬಗ್ಗೆನೂ ಕಂಪ್ಲೀಟ್ ಡೀಟೇಲ್ಸ್ ತೊಗೊತೀವಿ, ಅವ್ರ ಅಡಿಕ್ಷನ್ ಬಗ್ಗೆನೂ ಕಂಪ್ಲೀಟ್ ಡೀಟೇಲ್ಸ್ ತೊಗೊತಾ ಇದ್ದೀವಿ, ಅವ್ರು ಎಷ್ಟು ದಿನದಿಂದ ಯೂಸ್ ಮಾಡ್ತಾ ಇದ್ದಾರೆ, ಯಾಕೆ ಯೂಸ್ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ details ತಗೊಂಡು ಅವರ ಒಂದು ಜೀವನಕ್ಕೆ ಅನುಗುಣವಾಗಿ ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೋ ಅದಕ್ಕೆ ಅನುಗುಣವಾಗಿ ನಾವು ಯಾವ ರೀತಿ ಬಿಡಬೇಕಂತ ನಾವು ಸಲಹೆಗಳನ್ನು ಕೊಡ್ತೀವಿ,
ಓಕೆ okay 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 sir, okay okay.
ಸರಿನಾ?
ಹ್ಞೂ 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 ಒಳ್ಳೇದು ಸರ್. ಅದಕ್ಕೆ ನಾನೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತ ನಾವು ಈ ವಿಡಿಯೋ ಮಾಡ್ತಾ ಇರೋದು. ಸೊ ತುಂಬ thanks sir, ನಿಮ್ಮಿಂದ ಒಂದು ಹೆಲ್ಪ್ ಆಯಿತು.
ಖಂಡಿತವಾಗ್ಲೂ ಮಾಡಕ್ಕೆ ಹೇಳಿ ಸರ್.
ಹಾಂ, ಹೇಳಿ ಸರ್.
ಹಾಂ, ಎಸ್, ಖಂಡಿತವಾಗ್ಲೂ ತಿಳಿಸ್ಕೊಡಿ ಸರ್. ಈ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡೋಕ್ಕೆ ಹೇಳಿ, ಓಕೆನಾ?
ಹಾಂ, ಹೌದು ಸರ್, ಹೌದು, ಹೇಳ್ತೀನಿ.
ಯಾರಿಗಾದ್ರೂ ಬಿಡಬೇಕಂತ ಇಂಟ್ರೆಸ್ಟ್ ಇರುತ್ತೆ, ತುಂಬ ಜನರಿಗೆ ಬಿಡೋದು ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ಲ, ಈ ತಂಬಾಕು ಯೂಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಗೊತ್ತಿರೋದಿಲ್ಲ.
ಹೌದು
ನಾವು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ ಅವ್ರಿಗೆ, ತಂಬಾಕು ಅಂದರೆ ಏನು, ಅದು ಯಾಕೆ ಅವ್ರಿಗೆ ಅಡಿಕ್ಷನ್ ಜಾಸ್ತಿ ಆಗುತ್ತೆ, ಯಾಕೆ ಅದನ್ನು ಬಿಡೋಕ್ಕಾಗ್ತಾ ಇಲ್ಲ, ಅದನ್ನು ಯೂಸ್ ಮಾಡೋದ್ರಿಂದ ಅವ್ರಿಗೇನು ಪ್ರಾಬ್ಲಮ್ ಆಗುತ್ತೆ, ಅವ್ರ ಫ್ಯಾಮ್ಲಿಗೆ ಏನು ಪ್ರಾಬ್ಲಮ್ ಪ್ರಾಬ್ಲಮ್ಸ್ ಆಗುತ್ತೆ, ಅವ್ರ ಮಕ್ಕಳಿಗೆ ಫ್ಯೂಚರ್ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಮತ್ತು ಯಾವ ರೀತಿ ಬಿಡಬೇಕು, ಬಿಟ್ಟಾಗ ಅವ್ರಿಗೆ ಯಾವ ರೀತಿಯಾದಂಥ ಒಂದು ಪ್ರಾಬ್ಲಮ್ಸ್ ಆಗುತ್ತೆ, ಅದನ್ನು ಯಾವ ರೀತಿ ಫೇಸ್ ಮಾಡಬೇಕು, ಅದಕ್ಕೆ ಯಾವ ರೀತಿ ಪ್ರಿಕಾಷನ್ಸ್ ತಗೋಬೇಕು, ಕಂಪ್ಲೀಟಾಗಿ ನಾವು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೇವೆ.
ಹೌದು. ಹ್ಞೂ okay okay okay
ಸೊ ಅವರು ಇಂಟ್ರೆಸ್ಟ್ ಇದೆ ಬಿಡ್ಬೋದು ಸರ್ ಅವರು, ಓಕೆನಾ?
okay okay sir, ಒಳ್ಳೆ
ಸೊ ಯಾವುದೇ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ಯಾವುದೇ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ಅವಕಾಶ ಅವಶ್ಯಕತೆ ಇರೋದಿಲ್ಲ, ಮತ್ತು ಯಾವುದೇ ಫೀಸ್ ಇರೋದಿಲ್ಲ, ಇದು ಕಂಪ್ಲೀಟ್ ಗ ಫ್ರೀ ಸರ್ವಿಸ್ ಇರುತ್ತೆ.
ಫ್ರೀ ಸರ್ವಿಸಾ ಇದು? ಓಕೆ,
ಎಸ್, ಮತ್ತು ಇನ್ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಅಭ್ಯಾಸ ಇರುತ್ತೆ, ಇನ್ನೊಬ್ರ ಜೊತೆ ಹೇಳ್ಕೊಳಕ್ಕೆ ಬೇಜಾರಿರುತ್ತೆ ಅವರು, ಅಂಥವ್ರು ಪರ್ಸ್ನಲಾಗಿ ಕೂತ್ಕೊಂಡು ಕಾಲ್ ಮಾಡಿದ್ರೆ ಅವ್ರಿಗೆ ಅವ್ರು ಕೊಡ್ತಕ್ಕಂಥ ಏನು ಇನ್ಫಾರ್ಮೇಷನ್ ಇಲ್ಲಿ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ, ಯಾರ ಜೊತೆ ಶೇರ್ ಮಾಡೋದಿಲ್ಲ.
ಹೌದು,
ಅವ್ರಿಗೆ ಬಿಡೋದಕ್ಕೆ ಮಾತ್ರ ನಾವು ಸಹಾಯ ಮಾಡ್ತೀವಿ, ಓಕೆನಾ?
ಓಕೆ ಓಕೆ ಸರ್, ತುಂಬ thanks sir. ಈ ಇನ್ಫಾರ್ಮೇಷನ್ ತುಂಬ ಎಷ್ಟೋ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅನಿಸುತ್ತೆ.
Yes,
ಸೊ thank you sir, ನಿಮ್ಮ ಒಂದು ಪ್ರೋತ್ಸಾಹಕ್ಕೆ ಮತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ thanks.
thank you. Okay, thank you, thank you.
Thank you, thank you sir, thank you very much.
Okay sir.
So friends, ನೋಡಿದ್ರಲ್ಲ ಇಷ್ಟೊತ್ತವರೆಗೂ ಮಾತಾಡಿದ್ದಾಯಿತು. ಸೊ ಫೋನ್ ಕಟ್ಟಾಯಿತು. ಸೊ ನೀವು ಕೇಳಿಸ್ಕೊಂಡಿದ್ದೀರ ಅನಿಸುತ್ತೆ. ಕೇಳಿಸಿಲ್ಲ ಅಂದರೆ ರೆಕಾರ್ಡಿಂಗ್ ಹಾಕ್ತೀನಿ, ರೆಕಾರ್ಡಿಂಗ್ ಇದೆ. ಸೊ ರೆಕಾರ್ಡಿಂಗಲ್ಲಿ ಹಾಕ್ತೀನಿ, ಕೇಳಿಸ್ಕೊಳ್ಳಿ.
ಸೊ ಸ್ವಂತ ಬಿಡಬೇಕು, ಸಿಗರೇಟ್ ಬಿಡಬೇಕು, ಅದು ಬಿಡಬೇಕು, ಚಟಗಳು ಬಿಡಬೇಕು ಅಂದರೆ ಸ್ವತಃ ಅವ್ರ ಕಡೆಯಿಂದ ಅಷ್ಟೇ ಸಾಧ್ಯ. ಯಾ ಕೌನ್ಸ್ಲಿಂಗ್ ಮಾಡ್ತಾರೆ ಮಾಡ್ತಾರೆ ಕೌನ್ಸ್ಲಿಂಗ್ ಮಾಡ್ತಾರೆ, ಬಟ್ ನೀವು ಮತ್ತೆ ಅದೇ ಕೆಲಸ ಮಾಡಿದ್ರೆ ಕಷ್ಟ. ಸೊ ಈ ಥರ ಹೊಸ ವೀಡಿಯೋಗಳು, ಹೊಸ ಕಂಟೆಂಟ್ಗಳು ಬೇಕು ಅಂದರೆ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.